ಮೂರನೇ ಚಿತ್ರ ನನ್ ಮಗಳೇ ಸೂಪರ್ ಸ್ಟಾರ್. ಈ ಚಿತ್ರ ಕತೆ ಕೇಳಿದಾಗ ನನಗೆ ತುಂಬ ಇಷ್ಟ ಆಯಿತು. ಅದೇ ರೀತಿ ಈ ಚಿತ್ರೀಕರಣ ಶುರು ಮಾಡೋಣ ಅಂದ್ಬಿಟ್ಟು ಎಲ್ಲ ಶುರು ಮಾಡಿದ್ದೀವಿ. ಎಲ್ಲ ಬೆಂಗಳೂರಿನಲ್ಲೇ ಶೂಟಿಂಗ್ ಆಗುತ್ತೆ. ಅದರಿಂದ ನಮ್ಮ ಈ ಚಿತ್ರದ ನನ್ ಮಗಳೇ ಸೂಪರ್ ಸ್ಟಾರ್ ಮೇಲೆ ಎಲ್ಲ ಪ್ರತಿಯೊಬ್ಬರ ಆಶೀರ್ವಾದ ನಮ್ಮ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
Kumar, ನೀವು ಬಹಳಷ್ಟು ವರ್ಷಗಳಿಂದ ಇದ್ದೀರಾ. ಆಮೇಲೆ ರಿಯಾಲಿಟಿ ಶೋಗಳಲ್ಲಿರೋ ಆರ್ಟಿಸ್ಟ್ ತುಂಬಾ ಜನ ಮೇಕಪ್ ಹಾಕಿದ್ದೀರಾ.
ಹೌದು,
ಸೊ ಈ ರಿಯಾಲಿಟಿ ಸಬ್ಜೆಕ್ಟ್ ಯಾಕೆ ತಗೊಂಡ್ರಿ?
ಇದು ಕತೆ ಕೇಳಿದಾಗ ರಿಯಾಲಿಟಿ ಚಿಲ್ಡ್ರನ್ಸ್ ಪಿಕ್ಚರ್ ಮಾಡಬೇಕು ಅಂತ ನನಗೆ ಇಷ್ಟ ಇತ್ತು. ಆ ಕತೆ ಕೇಳಿದಾಗ ರಿಯಾಲಿಟಿ ಶೋ ನನಗೆ ಒಂಥರ ಎಲ್ಲ ರಿಯಾಲಿಟಿ ಶೋಗಳಲ್ಲೂ ನಾನು ಮೇಕಪ್ ಮಾಡ್ತಾ ಇರ್ತೀನಿ. ಕತೆನೂ ಕೂಡ ಅದೇ ಥರ ಇತ್ತು, ಚೆನ್ನಾಗಿತ್ತು. ಅದರಿಂದ ನಾನು ಅದು ಒಪ್ಕೊಂಡೆ.
ಹೇಗೆ ನಿಮ್ಮ ಡೈರೆಕ್ಟರ್ ಬಗ್ಗೆ? ಯಾಕಂದ್ರೆ ಫಸ್ಟ್ ಟೈಮ್ ಡೈರೆಕ್ಷನ್.
ಹಾಂ,
ಸೊ ಏನು ಯಾವ ಥರ ಹೇಳಿದ್ರೆ?
ಅವರು ಫಸ್ಟ್ ಟೈಮ್ ಅಂದರೆ ಅವರು ಅಲ್ಲೇ ಒಂದು 30-40 ಚಿತ್ರಗಳಿಗೆ ಅವರು ಎಡಿಟಿಂಗ್ ಮಾಡಿದ್ದಾರೆ. ಪ್ರತಿಯೊಂದು ಅವ್ರಿಗೆ ಗೊತ್ತು. ಆ ಒಂದು ನಂಬಿಕೆಯಿಂದ ಅವ್ರಿಗೆ ಡೈರೆಕ್ಷನ್ ಇದು ಈ ಮೊದಲನೇ ಚಿತ್ರನೇ ಕೊಟ್ಟಿದ್ದೀನಿ. ಅವರು ಈ ಚಿತ್ರನ ನಿಭಾಯಿಸ್ತಾರೆ ಅಂತ ನನಗೆ ನಂಬಿಕೆ ಇದೆ.